ನಿಮ್ಗೆ ಏನು ಮಾಡ್ತಾರೆ ಟೆಂತಕ್ಕೆ? ಒಂದು ಚಿತ್ರ ತೆಗ್ರಿ, ನಾಲ್ಕು ಮಾರ್ಕ್ಸ್ ಅವ ಅಂತ ಹೇಳ್ತಾರೆ. ಯಾಕೆ ನಾಲ್ಕು ಮಾರ್ಕ್ಸ್ ಇಟ್ಟರು ಅಂದ್ರೆ, one is mind, muscles, identifications and writing. ಮನಸ್ಸಿನೊಳಗೆ ಹೆಂಗೆ ತೆಗಿಬೇಕು? ಚಿತ್ರ ಮೂಡ್ಯದ, ತೆಗಿಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ನಮ್ಮ ಕೈನ ಹೊಳ್ಳಂಗಿಲ್ಲ. ಇನ್ನು ಇವೆರಡು ನ್ಯೂರೋಮಸ್ಕ್ಯುಲರ್ ಕೋಆರ್ಡಿನೇಷನ್ಸ್ ನಿನ್ಗೆ ನೋಡಿದಿ ತೆಗಿಲಿಕ್ಕೆ ಬರ್ತದೆ, ಗುರ್ತಿಸ್ಲಿಕ್ಕೆ ಬರೋದಿಲ್ಲ ಅದು ಏನಂತ, ಅದಕ್ಕೊಂದು ಮಾರ್ಕ್. ಗುರ್ತಿಸ್ತಿ, ಬರೀಲಿಕ್ಕೆ ಬರೋದಿಲ್ಲ. ಹೆಂಗೆ ಬರಿಬೇಕ್ರಿ? ಇಂಗ್ಲೀಷ್ನಾಗ ಬರ್ಬೇಕು, ಕನ್ನಡದಾಗ ಬರ್ಬೇಕ್ರಿ, ಅಕ್ಷರ ಬರೋದಿಲ್ಲ ರೀ ಅಂದ್ರೆ. ಅದರಿಂದ ಇಲ್ಲಿ ಏನು ಮಾಡ್ತಾರೆ, ನೀನು ನೋಡಿದ್ದನ್ನು ತೆಗಿಲಿಕ್ಕೆ ಬರ್ತದನು, ತೆಗೆದ ಮೇಲೆ ಅದನ್ನು ಗುರ್ತಿಸ್ಲಿಕ್ಕೆ ಬರ್ತದನು, ಗುರ್ತಿಸಿದ ಮೇಲೆ ಬರೀಲಿಕ್ಕೆ ಬರ್ತದೆ. ಅದಕ್ಕೆ ಫೋರ್ ಮಾರ್ಕ್ಸ್ ಅದ. ಇಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಇರೋದು, ನೀವೇನಂತೀರಿ, ನೋಡಿದ ಮೇಲೆ ತೆಗಿಲಿಕ್ಕೆ ಬರ್ತದೆ, ಬರೋದಿಲ್ಲ. ನೀವ ಮ್ಯಾಥಮೆಟಿಕ್ಸ್ ಇದ್ದಾಗ ಏನು ಹೇಳ್ತೀರಿ ಗೊತ್ತಾ? ಹೆಂಗಿತ್ತ ಪೇಪರ? ಈಸಿ ಇತ್ತು ರೀ ಸರ, ಅದ್ರದ್ದು ಏನಾತಂದ್ರೆ ರೀ ಟೈಮ ಸಾಲಿಲ್ಲ ರೀ. ಯಾಕೆ ಟೈಮ್ ಸಾಲಿಲ್ಲ? ಯಾವಾಗಲೂ ಕ್ವಶನ್ ಪೇಪರ್ ಸೆಟ್ ಮಾಡೋರು ಹತ್ತು ನಿಮಿಷ ಮೊದಲೇ ಮುಗಿಯೋ ಹಂಗೆ ಮಾಡಿ, ಎಲ್ಲ ಮುಗಿದ ಮೇಲೆ ಮತ್ತೊಮ್ಮೆ ರೀಚೆಕ್ ಮಾಡ್ಕೊಳ್ಳಪ್ಪ ಅನ್ನೋ ಹಂಗೆ ತೆಗಿತಾರೆ. ಆದ್ರೆ ನೀನು ಆ ಹತ್ತು ನಿಮಿಷ ಅಲ್ದೆ ಇನ್ನೂ ಐದು ನಿಮಿಷ ಬೇಕಂತ ಹೇಳ್ತಿ ಅಂದ್ರೆ ಎಲ್ಲೋ ಟೈಮ್ ವೇಸ್ಟ್ ಮಾಡಿ ಎಲ್ಲಿ ಮಾಡಿದಿ? Very simple. ಈಗ ಒಂದು ಸರ್ಕಲ್ ನೀ ತೆಗಿ, ಮೂರು ಸೆಂಟಿಮೀಟ್ರದ್ದು ಒಂದು ವೃತ್ತ ತೆಗಿಪ ಅಂತ ಹೇಳ್ತೀನಿ. ಎಸ್, ವೆರಿ ಸಿಂಪಲ್, ಒಂದು ನಿಮಿಷದಾಗ ಮುಗಿಸ್ತೀನಿ ಅಂತ ಹೇಳ್ತೀನಿ. ಆಗ್ತದನ? ಆಗೋದಿಲ್ಲ. ಯಾಕೆ ಗೊತ್ತಾ? ಹಿಂಗೆ ಹಿಡಿತಿ, ಹಿಂಗೆ ಹಿಡಿದ ಕೂಡಲೇ ಹಿಂಗೆ ಹೊಡಿತಿದೆ, ಅರ್ಧಕ್ಕೆ ಬಂದ ಕೂಡ ಇದು ಮೇಲೆ ಬಂದ್ಬಿಡ್ತು. ಹಿಂಗೆ ಹಿಡಿದು, ಯಾಕಂದ್ರೆ ಒಮ್ಮೆ ತೆಗೋದಿಲ್ಲ, ಹಿಂಗೆ ಮಾಡಿದ ಕೂಡ ಇದು ಮೇಲೆ ಬಂದ್ಬಿಡ್ತೆ. ಮತ್ತು ರಬ್ಬರ್ ತೊಗೊಂಡು ಅಳ್ಕಿಸ್ತಿ, ಅಳಕಿಸಿದ ಮೇಲೆ ಅಳಕಿಸ್ಲಿಕ್ಕೆ ಒಂದು ನಿಮಿಷ ಹೋತ. ಎರಡನೇ ಸಲ ವಿಚಾರ ಮಾಡ್ತೀವಿ, ಸ್ವಲ್ಪ ಒಳಗೆ ಚುಚ್ಚಬೇಕು. ಓಕೆ, ಒಳಗೆ ಚುಚ್ತಿ, ಚುಚ್ಚಿ ಮತ್ತೆ ಹಿಂಗೆ ಹಿಡಿತೆ, ಇಟ್ಟು ಹಿಂಗೆ ಹೊಡೆದ ಕೂಡ ಇಲ್ಲೇ ಬಂದು ಕೂಡಿಬಿಡ್ತದೆ. ಯಾಕಂದ್ರೆ ಇದು ಲೂಸ್ ಆಗಿದ್ದು ನೋಡಿಲ್ಲ. ಮತ್ತೆ ರಬ್ಬರ್ ಅಳಕಿಸ್ತಿ, ಎರಡು ನಿಮಿಷ ಹೋತ. ಮೂರನೇ ಸಲ ವಿಚಾರ ಮಾಡ್ತೀವಿ, ಹಂಗೆ ಮಾಡೋದು ಬೇಡ, ಹಿಂಗೆ ಚುಚ್ಚ ಪೇಪರ ಹಿಂಗೆ ತಿರ್ಗೋಣ. ಯಾಕಾಗ್ತದ? ಮಸಲ್ ಕೋಆರ್ಡಿನೇಷನ್ ಇಲ್ಲ. ನಿನಗೇನಿಸ್ತ ಒಂದು ಸರ್ಕಲ್ ತೆಗಿಲಿಕ್ಕೆ ಏನು ದೊಡ್ಡ ದೊಡ್ಡಲ್ಲ, ನೀ ತೆಗೆದಿರ್ದನೇ ಇಲ್ಲ, ಎಲ್ಲ ಕೈಲೇ ಮಾಡ್ಕೊಂಡು ಹೋಗಿರ್ತೆ. ಹಿಂಗಾಗಿ ಅಲ್ಲಿ ಟೈಮ್ ಸಾಲೋದಿಲ್ಲ. ಹಂಗಾರೆ ಇಲ್ಲಿ ಮೈಂಡ್ ಆ್ಯಂಡ್ ಮಸಲ್ಸ್ ಹೆಂಗದ ಅಂದ್ರೆ, ಈಗ ತಿಳಿರಿ, ಒಂದು ಬರ್ಡ್ ತೆಗಿಬೇಕು, ಎಷ್ಟು ಟೈಮ್ ಬೇಕಾ? Four seconds sufficient. ಅದು ನೀವೇನಂತಾರೆ, ಅದು ಬೀಳಬಾರ್ದು, ಹೆಂಗೆ ತೆಗಿಬೇಕು, ಭಾಳ ಬರ್ಡ್ ನೋಡಿಲ್ಲನ? ನೋಡಿರಿ. ಹಂಗಾರೆ ಹೆಂಗೆ ತೆಗಿತೀವಿ? See, this is bird.
ಒಂದು ಸೆಕೆಂಡ್ ಸಾಕು. ಬಿ ಬರಲಿಕ್ಕೇನು ಭಾಳ ಬೇಕಾಗಿಲ್ಲ. ಆದ್ರೆ ನೀವೇನಂತೀರಿ, ಬಿ ಬರೆದ್ರೆ ಬರ್ಡ್ ಹೆಂಗಾತ್ರಿ? ಆತಲ್ಲ, ಇದು ಕಣ್ಣು, ಇದು ಬೀಕ್, ಎರಡು ಸೆಕೆಂಡ್ ಆತ. ನೀವಂತೀರಿ ಮತ್ತು ಮುಂದೆ ಹೆಂಗೆ ರೀ? ಇದು ವಿಂಗ್, ಟೇಲ್ ಆ್ಯಂಡ್ ಕಾಲಿಂದ ಮುಗೀತಲ್ರಿ. ಒಂದು ಬರ್ಡ್ ತೆಗಿಲಿಕ್ಕೆ ನಾಲ್ಕು ಸೆಕೆಂಡ್ ಸಾಕಲ್ಲ. ನಿಮ್ಗೆ ಯಾಕೆ ಆಗೋದಿಲ್ಲ ಅಂದ್ರೆ ನಿಮ್ಮ ಮಸ್ಕ್ಯುಲರ್ ವರ್ಕ ಮಾಡೋದಿಲ್ಲ, ಬರ್ತದಲ್ಲ, ತೆಗಿತೀನಲ್ಲ, ತೆಗಿಬೇಕು. ನಾನು B first class mechanical engineer ಆಗೀನಿ, ಜೋರು ಮಳೆ ಹೊಡಿ ಅಂದ್ರೆ ಹೊಡ್ತಾ ಹೊಡೆದು ಬಟ್ಟೆ ಹಿಡ್ಕೊಂಬಂದ್ಬಿಡ್ತೇನೆ. ಯಾಕೆ? ಮಳೆ ಇರೋದು ಒಂದು ಕಡೆ, ನೀವು ಹೊಡೆದದ್ದು ಒಂದು ಕಡೆ. ನೀನು ತಲೆಯೊಳಗೆ ಮಳಿ ಮಳೆ ಬರೋಬ್ಬರಿ ಅದ, ಹೊಡಿಬೇಕಾದ್ರೆ ಮಸ್ಕ್ಯುಲರ್ ಕೋಆರ್ಡಿನೇಷನ್ ಇಲ್ಲ, ಒಳಗರ ಕೆಳಗರ ಹಾಕಿ ಹೊಡ್ತಾ ಹೊಡಿತಿ, ಹಿಡ್ಕೊಂಬಂದ್ಬಿಡ್ತಿ. There four ಯಾವುದೋ ಒಂದು ವರ್ಕ್ ಆಗಬೇಕಾದ್ರೆ ಸ್ಕಿಲ್ ವರ್ಕ್ ಡೆವಲಪ್ ಆಗಬೇಕಂದ್ರೆ ಕಂಟಿನ್ಯೂಸ್ ವರ್ಕ್ ಆಗಬೇಕು. ಆದ್ದರಿಂದ ನಿಮಗೆ ಟೆಸ್ಟಿಗೆ ಸ್ಕಿಲ್ ಅಂತ ಏನು ಹೇಳ್ಯಾರ ಅಲ್ಲಿ ಫೋರ್ ಮಾರ್ಕ್ಸ್ ಅದ. ಯಾವಾಗ ಸ್ಕಿಲ್ ಬರಬೇಕೋ ಅವಾಗ ಅಬ್ಸರ್ವೇಷನ್ ಬರ್ತದೆ, ಮಸಲ್ ಕೋಆರ್ಡಿನೇಷನ್ ಇರ್ತದೆ, ಇವೆಲ್ಲ ನಾವು ಅದಕ್ಕೆ ನಾನು ಎಷ್ಟೋ ಸಲ ಒಂದು ಎಕ್ಸಾಂಪಲ್ಸ್ ನಿಮ್ಗೆ ಕೊಡ್ಬೇಕಂದ್ರೆ ಇದನ್ನು ತೆಗೆದ್ಮೇಲೆ ಈಗ ಇದು ಒಂದು picture. See, this is one picture, this is second picture, and this is the third picture. What is the fourth picture? This is called mental ability test. ಇಲ್ಲಿ ಭಾಷೆ ಬರೋದಿಲ್ಲ, ನೀನು ನೋಡ್ತಿದ್ದೆ ಯಾವ ಬೇಸ್ ಮೇಲೆ ತೆಗ್ದಾರ, ಹೆಂಗೆ ಡೆವಲಪ್ ಮಾಡ್ಯಾರ. ಆದಮೇಲೆ ನಾನು ನಾಲ್ಕು ಚಾಯ್ಸ್ ಕೊಡ್ತೀನಿ ಇದಕ್ಕೆ. ಯಾಕಂದರೆ ಅಬ್ಸರ್ವೇಷನ್ ಮಾಡಿದ ನಂತರ ನೀನು ತಿಳ್ಕೊಂಡದ್ದನ್ನು ಹೆಂಗೆ. Next picture is this one, B. Next picture is this one, C. Next picture is this one, D. Next picture is this one. Confusion ಆಗಿಬಿಡ್ತದೆ, ಇದು ಅಕ್ಷರ ಇಲ್ಲ ಏನಿಲ್ಲ, ಹೆಂಗೆ ಹೇಳ್ಬೇಕ್ರಿ? ಕಾಂಪಿಟೇಟಿವ್ ಎಕ್ಸಾಮ್ಸ್ದಾಗ ಮೆಂಟಲ್ ಎಬಿಲಿಟಿ ಅಂದ್ರೆ ನಿನ್ನ ಭಾಷೆ ತೊಂದರೆ ಇರ್ಬೋದು, ನಿನ್ನ ಭಾಷೆ ಚೆನ್ನಾಗಿ ಬರ್ತದೆ, ಬೇರೆ ಭಾಷೆ ಬರೋದಿಲ್ಲ. ಆವಾಗ ಇಂಥವು ಹತ್ತು ಪ್ರಶ್ನೆಗಳನ್ನು ಕೇಳೋದ್ರ ಜೊತೆಗೆ ನೀ ಹೆಂಗೆ ಥಿಂಕ್ ಮಾಡ್ತಿದ್ದಿ, ಅದಕ್ಕೆ ಆನ್ಸರ್ ಹೆಂಗೆ ಮಾಡ್ತಿದ್ದಿ, ಹಂಗಾರೆ ಎಷ್ಟು ಜಾಣ ಇದ್ದಿದ್ದಿ, ಹಂಗಾರೆ ಭಾಷೆ ನಂತರ ಕಲಿಬೋದಲ್ಲ, ಆ ದೃಷ್ಟಿಯಿಂದ ಈ ಪ್ರಶ್ನೆಗಳಿರ್ತಾವೆ. ಹಾಗಾದ್ರೆ ಇಲ್ಲಿ ನಾನು ಏನು ಮಾಡ್ತೇನೆ, ಹಾಫ್ ಪೋರ್ಷನ್ ಬಯಲ್ಯಾಟ್ರಲ್ ಸಿಮಿಟ್ರಿಕಲ್ ಅಂತ ಹೇಳ್ತಾರೆ. ಬಯಲ್ಯಾಟ್ರಲ್ ಸಿಮಿಟ್ರಿಕಲ್ ಅಂದರೆ ಈಗ ನಂದು ದೇಹ ಇಲ್ಲಿ ಒಂದು ಲೈನ್ ಹಾಕಿದರೆ ಇದು ಎಕ್ಸ್ಟರ್ನಲ್ ಬಯಲ್ಯಾಟ್ರಲ್ ಸಿಮಿಟ್ರಿಕಲ್. ಇಲ್ಲೊಂದು ಕಣ್ಣದ, ಇಲ್ಲೊಂದು ಕಣ್ಣದ, ಕಿವಿ ಅದ, ಕಿವಿ ಅದ, ಕೈ ಅದ, ಕೈ ಅದ, ಕೈ ಇದು ಕೈ ಅದ, ಕೈ ಅದ, ಕಾಲು ಕ ಇಲ್ಲಿ ಒಂದು ಸೆಕ್ಷನ್ ಹಿಂಗೆ ಹಾಕಿಬಿಟ್ರೆ ಬಯಲ್ಯಾಟ್ರಲ್ ಸಿಮಿಟ್ರಿಕಲ್. ಹಂಗಾರೆ ಇಲ್ಲಿ ಆ ಬೇಸ್ ಮೇಲೆ ಕೇಳ್ಯಾರ ಹೆಂಗೆ, ಈ ಭಾಗ ತೆಗೆದು ಬಿಡ್ತೇನೆ. ಈಗ ಇಷ್ಟ ಭಾಗ ತೆಗೆದ್ರೆ ಎಷ್ಟಾಯ್ತದ?
ಟೂ. ಈ ಭಾಗ ತೆಗೆದ್ರೆ ಎಷ್ಟಾಯ್ತದ? ತ್ರೀ. ಇದು ಇಷ್ಟ ತೆಗೆದ್ರೆ ಎಷ್ಟಾಯ್ತು? ಫೋರ್. ನೆಕ್ಸ್ಟ್ ಆನ್ಸರ್ ನಿಮ್ಗೆ ಗೊತ್ತಾಯ್ತಾ? ಹಾಫ್ ಪೋರ್ಷನ್ ಮುಚ್ಕೋತ ಹೋದ್ರೆ ಗೊತ್ತಾಗ್ತದೆ ಅಲ್ವಾ? ನೆಕ್ಸ್ಟ್ ನಂಬರ್ is five. ಹಂಗಾರೆ ಯಾವುದು ನೋಡೋಣ. ಇದನ್ನು ಹಾಫ್ ಪೋರ್ಷನ್ ತೆಗೆದೆ ಎಷ್ಟಾಯ್ತು? ಒನ್. ಇದನ್ನು ಹಾಫ್ ಪೋರ್ಷನ್ ತೆಗೆದೆ ಸಿಕ್ಸ್, ಇದು ಫೈವ್, ಇದು ಸೆವೆನ್. ಅಂದರೆ ವೆರಿ ಇಂಟ್ರೆಸ್ಟಿಂಗ್. ಫೈವ್ ನೀವು ಹೇಳ್ತಾರೆ. ಹಂಗಾರೆ ಇಲ್ಲಿ ಬೈಲ್ಯಾಟ್ರಲ್ ಸಿಮೆಟ್ರಿಕಲ್ ಅನ್ನೋ ಭಾಗ ಹೆಂಗೆ ಬರ್ತದೆ? ಅದಕ್ಕಿಲ್ಲಿ ನಿಮಗೇನು ಮಾಡ್ತಾರೆ ಅಂದರೆ ಟೆಂತಕ್ಕೆ ಡಯಾಗ್ರಾಮ್ ತೆಗೋದ್ರ ಸಲುವಾಗಿ ನಾಲ್ಕು ಮಾರ್ಕ್ಸ್ ಇಡ್ತಾರೆ. ಅದು ಯಾವ್ಯಾವ ಡಯಾಗ್ರಾಮ್ ಅವ? ನೀವು ಮೊದಲ ಮಾತಾಡ್ತೀರಿ, ಯಾವ್ದು ಬೀಳ್ತದೆ ಈ ಸಲ, ಹೋದ ಸಲ ಯಾವ್ದು ಬಿದ್ದದ, ಈ ಸಲ ಯಾವ್ದು ಕೇಳ್ತಾರೆ, ಅಷ್ಟ್ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಿ? ಇರೋ ನಾಲ್ಕು ಡಯಾಗ್ರಾಮ್ ಅವ, ಅದ್ರಾಗ ಯಾವುದು ಯಾಕೆ ಮೈಗಳ್ತನ ಮಾಡಿದ್ರಿ ಅಂದ್ರೆ ಇಲ್ಲಿ ಪ್ರಶ್ನೆ ಇರೋದು ಇಷ್ಟ. ಈಗ ಹೂವಿನ ಚಿತ್ರ ಅದಪ್ಪ, ಹೂವಿನ ಚಿತ್ರ ನಾನು ತೆಗಿಬೇಕು. ಹೆಂಗೆ ತೆಗಿತೇನೆ? ಹಾಫ್ ಪೋರ್ಷನ್ಸ್ ಆದ್ಕೊಳ್ಳೋಣ, ಇಲ್ಲೊಂದು ಗೆರೆ ಹೊಡ್ಕೊಂಬಿಡ್ರಿ ಮೊದಲು. Half portion stigma and ovary, this is stamen and this is the petals and calyx and stalk. Drawing master ಏನು ಮಾಡಿದರು? ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಅಂತ ಕಲಿಸಿದ್ರು. ಹಾಗಾದ್ರೆ ಫ್ರೀ ಹ್ಯಾಂಡ್ ಡ್ರಾಯಿಂಗ್ನಾಗ ಹೆಂಗೆ ಬಂತು? ಇದು ಈ ರೀತಿ ಬಂತ, ಮುಗಿದು ಹೋತಲ್ಲ. This is stigma, ovary, stamen, petals, calyx and stalk. One two three four five six. ಇದರ ನಾಲ್ಕು ಇಷ್ಟ ಕೇಳ್ತಾರೆ. Very simple. ಹೂ ಹಿಂಗೆ ತೆಗೆದಕ್ಕೆ ನೀ ಹೆಂಗೂ ತೆಗಿಪ, ಹೂ ಸಾ ಲಕ್ಷಾವಧಿ ಹೂ ಅವ. ಬುಕ್ನಾಗ ಹೆಂಗದ ಮೂರು ಗೆರಿ ಮೂರು ಗೆರಿ ಎರಡು ಚಿಕ್ಕಿ ಎರಡು ಚಿಕ್ಕಿ ಬೇಡ, ಭಾಗ ಇಂಪಾರ್ಟೆಂಟ್. ಆ ದೃಷ್ಟಿ ಒಳಗೆ ಹೂವಿನ ಚಿತ್ರ ನಾವು ತೆಗಿಬೇಕು.